ಈ ವಿಡಿಯೋ ನೋಡಿ.
गुस्सा में से मुझे इस बात पे आता है कि जब किसी इंसान से।
ಇದರಲ್ಲಿ ಆಕೆ ನನ್ಗೆ ದೇಹದಿಂದ ಬರೋ ವಾಸನೆ ಅಂದ್ರೆ ಆಗಲ್ಲ ಅಂತ ಹೇಳಿದ್ದು. ಈಗ ಈ ಫೋಟೋಸ್ ನೋಡಿ. ಇದು ಆಕೆದೇ ದೇಹ. ಸತ್ತಿದ್ದಾಳೆ ಅಂತ ಗೊತ್ತಾಗಿದ್ದೇ ಕೊಳಿತಿರೋ ವಾಸನೆಯಿಂದ. ಎಂತ ವಿಪರ್ಯಾಸ ಅಲ್ವಾ? ಅವಳೊಬ್ಳು ಫೇಮಸ್ ಆಕ್ಟ್ರೆಸ್, ಒಬ್ಬ popular model, reality show star. ಆದರೂ ತನ್ನದೇ ಅಪಾರ್ಟ್ಮೆಂಟ್ ಅಲ್ಲಿ ಸತ್ತಿದ್ದಳು ಒಂಟಿಯಾಗಿ. ಗೊತ್ತಾಗಿದ್ದು 9 ತಿಂಗಳಾದ್ಮೇಲೆ, ಅದು ಕೊಳೆತೇ ಹೋದ ಸ್ಥಿತಿಯಲ್ಲಿ, ದುರ್ವಾಸನೆಯ ಮಧ್ಯೆ. ಅದೇ ಹುಮೈರ ಅಸ್ಗರ್ ಅಲಿ ಅನ್ನೋ ಪಾಕಿಸ್ತಾನದ ಫೇಮಸ್ ಸೆಲೆಬ್ರಿಟಿ.
जो भी बात है हमें बताओ।
Humaira Pak drama ಲೋಕದಲ್ಲಿ ಫೇಮಸ್ ಮುಖ. ಬೇನಾಮ್, ಗುರು, ತಮಾಷಾ ಜೊತೆಗೆ ಹಲವಾರು ಸೀರಿಯಲ್ಸ್ ಗಳಲ್ಲಿ ಆಕ್ಟ್ ಮಾಡಿದವರು. 7 ಲಕ್ಷಕ್ಕಿಂತಲೂ ಹೆಚ್ಚು Instagram followers, endless endorsements and awards. ಆಕೆ ಪಬ್ಲಿಕ್ ನಲ್ಲಿ ಮಿಂಚುತ್ತಿದ್ರು ಪ್ರೈವೇಟ್ ನಲ್ಲಿ ನಿಧಾನವಾಗಿ ಕಣ್ಮರೆಯಾಗ್ತಾ ಇದ್ರು. 2018 ನೇಮು ಫೇಮು ಸಿಕ್ಕ ಮೇಲೆ ಮುಂದೆ ಬೆಳೆಯೋಕೆ ಅಂತ ಲಾಹೋರಿಂದ ಕರಾಚಿಗೆ ಬಂದು ಧಾ ಅಂದ್ರೆ DHA ಅನ್ನೋ ಫ್ಲಾಟ್ ನಲ್ಲಿ ಒಂಟಿಯಾಗಿ ಬದುಕಲು ಶುರು ಮಾಡಿದ್ದ ಹುಮೈರಾ, ಆಕೆಗೆ ಎಲ್ಲವೂ ಇದ್ವು, ಎಲ್ಲರೂ ಇದ್ರು, ತುಂಬಾ ಕಾಂಟ್ಯಾಕ್ಟ್ಸ್ ಕೂಡ ಇದ್ರು, ಡೈರೆಕ್ಟರ್ಸ್, ಇನ್ಫ್ಲೂಯೆನ್ಸರ್ಸ್, ಫ್ಯಾನ್ಸ್. ಆದ್ರೆ ಆಕೆ ಮೆಸೇಜ್ಗೆ ರಿಪ್ಲೈ ಮಾಡ್ತಿಲ್ಲ, ಕಾಲ್ಗಳಿಗೆ ಆನ್ಸರ್ ಮಾಡ್ತಿಲ್ಲ ಅಂದಾಗ್ಲೂ ಯಾರು ಚೆಕ್ ಮಾಡೋ ಗೋಜಿಗೆ ಹೋಗ್ಲಿಲ್ಲ. Not friends, not neighbours, not colleagues, not even her own fans. ಪೊಲೀಸರ ಇನ್ಫಾರ್ಮೇಶನ್ ಪ್ರಕಾರ ಆಕೆ 2024ರ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಇಂದಾನೇ ಮೆಸೇಜಸ್ ಗಳಿಗೆ ರಿಪ್ಲೈ ಮಾಡ್ತಿಲ್ಲ, ಕಾಲ್ಸ್ ಗಳಿಗೆ ಆನ್ಸರ್ ಮಾಡ್ತಿಲ್ಲ ಅಂತ ಹೇಳಿದ್ದಾರೆ. ಅಕ್ಕಪಕ್ಕದವರು ಸೈಲೆಂಟ್ ಆಗಿ ಖಾಲಿ ಮಾಡ್ಕೊಂಡು ಹೋಗಿರ್ಬಹುದು ಅನ್ಕೊಂಡ್ರು. ಆಕೆಯ ಫ್ಯಾಮಿಲಿ ಬೇರೆ ಸಿಟಿಯಲ್ಲಿ ಇತ್ತು, ಕಾಂಟ್ಯಾಕ್ಟ್ಸ್ ಅಷ್ಟಕ್ಕಷ್ಟೇ. ತುಂಬಾ ಜನ ಇದೆಲ್ಲ ನಮಗೆ ಯಾಕೆ ಅನ್ಕೊಂಡ್ರು. ಆಕೆಯ ಮೌನ, ಸಡನ್ ಕಣ್ಮರೆಯನ್ನ ಯಾರು ಗಮನಿಸಲೇ ಇಲ್ಲ, ತಲೆ ಕೆಡಿಸ್ಕೊಳ್ಳೂ ಇಲ್ಲ, ಯಾರು ಹೋಗಿ ಚೆಕ್ ಕೂಡ ಮಾಡ್ಲಿಲ್ಲ. ಯಾವಾಗ ತಿಂಗಳುಗಳೇ ಕಳೆದ್ರು ಹುಮೈರಾ ಬಾಡಿಗೆ ಕೊಡ್ತಿಲ್ವೋ, ಮನೆ ಓನರ್ ಬಾಗ್ಲು ತಟ್ಲಿಲ್ಲ, ಕೋರ್ಟ್ ಬಾಗ್ಲು ತಟ್ಟು. ಇವೆಲ್ಲ ಕಾಮನ್ ಲೀಗಲ್ ಪ್ರಾಸೆಸ್. ಅದರಲ್ಲೂ ಸೆಲೆಬ್ರಿಟಿಗಳ ವಿಷಯದಲ್ಲಿ ಡೈರೆಕ್ಟ್ ಆಗಿ ಒಳನುಗ್ಗೋ ಧೈರ್ಯ ಮಾಡ್ಲಿಲ್ಲ. ಯಾಕಂದ್ರೆ ಸೆಲೆಬ್ರಿಟಿಗಳ ವಿಷಯದಲ್ಲಿ ತುಂಬಾ ಸಲ ಕಾಳಜಿಗಿಂತ ಪ್ರೈವಸಿ ಮತ್ತೆ ರೆಪ್ಯುಟೇಷನ್ ಮುಖ್ಯವಾಗಿರುತ್ತೆ. ಯಾವಾಗ ಕೋರ್ಟು ಆಕೆಯನ್ನು ಮನೆಯಿಂದ ಹೊರಹಾಕಲು ಅನುಮತಿ ಕೊಡ್ತೋ, ಮನೆ ಹತ್ರ ಜುಲೈ 8, 2025ರಂದು ಅಧಿಕಾರಿಗಳು ಬಂದು ನೋಡಿದ್ರೆ ಕಾಣಿಸಿದ್ದು ಒಳಗಿಂದನೇ ಲಾಕ್ ಆಗಿರೋ ಡೋರ್, ಅದರಿಂದ ಎಂದೋ ಮರೆತು ಹೋಗಿರುವ ಒಂದು ಜೀವ. ದೇಹ ಸಂಪೂರ್ಣವಾಗಿ ಕೊಳೆತೋಗಿತ್ತು. ಬಾಡಿ ಪಾರ್ಟ್ಸ್ ಗಳೆಲ್ಲ ಲಿಕ್ವಿಡ್ ಫಾರ್ಮ್ಗೆ ಬಂದು ಅಲ್ಲಲ್ಲಿ ನೀರಿನ ಹಾಗೆ ಹರಿತಾ ಇತ್ತು. ಮೂಳೆಗಳು ಪುಡಿಪುಡಿ ಆಗಕ್ ಶುರುವಾಗಿದ್ವು. ಪೋಸ್ಟ್ ಮಾರ್ಟಮ್ ನಲ್ಲಿ ಡಾಕ್ಟರ್ ಹೇಳಿದ್ದು ಆಕೆ ಅಕ್ಟೋಬರ್ 2024ರಲ್ಲೇ ತೀರ್ಕೊಂಡಿರಬಹುದು ಅಂತ. ಅಂದ್ರೆ ಸುಮಾರು 9 ತಿಂಗಳ ಹಿಂದೆ. ನಿಮಗೆ ನಿಮ್ಮ ಸುತ್ತಮುತ್ತ ಯಾರಾದ್ರೂ ಸೈಲೆಂಟ್ ಆಗಿರೋದ್ ಕಾಣಿಸಿದ್ರೆ ಕಾಲ್ ಮಾಡಿ ಅವ್ರ ಬಗ್ಗೆ ವಿಚಾರಿಸ್ತೀರಾ, ಅಥವಾ ಇದೇ ತರ ಯಾರೋ ಒಬ್ರು ಮಾಡ್ತಾರೆ ಬಿಡು ನಮಗೆ ಯಾಕೆ ಅಂತ ಸುಮ್ಮನಾಗ್ತೀರಾ? ಕಾಮೆಂಟ್ ಮಾಡಿ ಹೇಳಿ.